ನಮಸ್ತೆ, Navakarnatakatv ಗೆ ಸ್ವಾಗತ. ಭಕ್ತಾದಿಗಳಿಗೆ ವೀರಾಂಜನೇಯ ದೇವಸ್ಥಾನದ ಬಳಗದ ವತಿಯಿಂದ ಜಾತ್ರಾ ಮಹೋತ್ಸವಕ್ಕೆ ಸ್ವಾಗತ. ಕೂಡ್ಲಿಗಿ ಐಗಳ ಮಲ್ಲಾಪುರ, ವಿಜಯನಗರ ಜಿಲ್ಲೆ ಶ್ರೀ ವೀರಾಂಜನೇಯ ಸ್ವಾಮಿ ದಾಸೋಹ ಮಠ, ಗರುಡಾದ್ರಿ ಐಗಳ ಮಲ್ಲಾಪುರದಲ್ಲಿ ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರದಿಂದ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದವರೆಗೆ ಜರುಗುವ ಶ್ರೀ ಸೀತಾರಾಮ ಕಲ್ಯಾಣೋತ್ಸವ, ಮುಳ್ಳುಗದ್ದಿಗೆ ಎತ್ತಿನ ಜಾತ್ರೆ, ಶ್ರೀ ವೀರಾಂಜನೇಯ ಸ್ವಾಮಿ ಕೋದಂಡರಾಮನ ಜೋಡಿ ಬ್ರಹ್ಮರಥೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ ಕಾರ್ಯಕ್ರಮಗಳು ದಿನಾಂಕ ಹನ್ನೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಸೀತಾರಾಮ ಕಲ್ಯಾಣೋತ್ಸವ ಹಾಗೂ ಉಚಿತ ಸಾಮೂಹಿಕ ವಿವಾಹ, ಸಮಯ ಬೆಳಗ್ಗೆ ಒಂಬತ್ತರಿಂದ ಹನ್ನೆರಡು ನಲವತ್ತೈದರ ಗಂಟೆಯ ತನಕ. ದಿನಾಂಕ ಹನ್ನೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಕಾರ್ತಿಕೋತ್ಸವ ಹಾಗೂ ಅಗ್ನಿಕುಂಡ, ಸಮಯ ಸಂಜೆ ಎಂಟು ಗಂಟೆಯಿಂದ. ದಿನಾಂಕ ಹದಿಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ ಹರಕೆ ತೂಕ, ಬೆಳಿಗ್ಗೆ ಹತ್ತರಿಂದ ಮುಟ್ಟುಗದ್ದಿಗೆ, ಸಂಜೆ ನಾಲ್ಕು ಗಂಟೆಗೆ. ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಭಾನುವಾರ ಧರ್ಮಸಭೆ, ಸಮಯ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಶ್ರೀ ಸ್ವಾಮಿಯ ಜೋಡಿ ಬ್ರಹ್ಮರಥೋತ್ಸವ, ಸಮಯ ಸಂಜೆ ನಾಲ್ಕು ನಲವತ್ತಕ್ಕೆ. ದಿನಾಂಕ ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ ಜೋಡು ಎತ್ತಿನ ಕಲ್ಲು ಕಂಬ ಎಳೆಯುವ ಸ್ಪರ್ಧೆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ. ಪ್ರಥಮ ಬಹುಮಾನ ಐನೂರು ಗ್ರಾಂ ಬೆಳ್ಳಿ, ದ್ವಿತೀಯ ಬಹುಮಾನ ಇನ್ನೂರ ಐವತ್ತು ಗ್ರಾಂ ಬೆಳ್ಳಿ. ಧರ್ಮಸಭೆಗೆ ವಿಶೇಷ ಆಹ್ವಾನಿತರು ಶ್ರೀ ಶ್ರೀ ಅಭಿನವ ಶ್ರೀ ಕೊಪ್ಪಳ ಗವಿಸಿದ್ದೇಶ್ವರ ಸ್ವಾಮಿಗಳು, ಶ್ರೀ ಮಂಜಮ್ಮ ಜೋಗತಿ ಪದ್ಮಶ್ರೀ ಪುರಸ್ಕೃತರು, ಶ್ರೀ ಸಿ ದುರ್ಗೇಶ್ ಹಿಂದೂಸ್ತಾನಿ ಸಂಗೀತ ಕಲಾ ತಂಡ. ಸಮಸ್ತ ಭಕ್ತಾದಿಗಳಿಗೆ ಸುಸ್ವಾಗತ. ಎಲ್ಲ ಕಾರ್ಯಕ್ರಮ ನೋಡಲು ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕೆಂದು ಕೋರಿರುತ್ತಾರೆ.